ಪ್ರಿಯ ವೀಕ್ಷಕರೇ, kali ಮತ್ತು kalki ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಪರಮಾಣು ಯುದ್ಧ ಯಾರಿಗೂ ಬೇಕಿಲ್ಲ. ಎರಡನೇ ಮಹಾಯುದ್ಧದ ಅಣುವಿಷ ಇನ್ನೂ ಗಾಳಿಯಲ್ಲಿ ತೇಲುತ್ತಾ ಮನುಕುಲಕ್ಕೆ ಬೆದರಿಕೆಯಾಗಿದೆ. ಆದರೂ ಜಗತ್ತಿನ ಬಹುತೇಕ ರಾಷ್ಟ್ರಗಳು ತಮ್ಮ ಭದ್ರತೆಗೆ ಗಂಧಕದ ಮೇಲೆಯೇ ಕುಳಿತಿವೆ. ಪಹಲ್ಗಾಮ್ ನರಮೇಧದ ಬಳಿಕ ಭಾರತ ಸುಮ್ಮನೆ ಇಲ್ಲ, ಸರಿಯಾದ ತಿರುಗೇಟು ನೀಡುತ್ತೆ ಎನ್ನುವುದು ಪಾಕಿಸ್ತಾನಕ್ಕೆ ಇರುವ ಆತಂಕ. ಈ ಕಾರಣಕ್ಕಾಗಿ ಪಾಕ್ ತನ್ನ ಅಣ್ವಸ್ತ್ರಗಳು ಅಲಂಕಾರಕ್ಕಲ್ಲ ಎಂಬ ಬೆದರಿಕೆಯನ್ನೇ ಒಡ್ಡುತ್ತಿದೆ. ಆದರೆ ಭಾರತದ ಅಣು ಸಿಡಿತಲೆಗಳು ಪಾಕಿಸ್ತಾನಕ್ಕಿಂತ ಪ್ರಬಲವಾಗಿದೆ. ಇದರ ಬಗ್ಗೆ ಸಂಪೂರ್ಣ ವಿವರವಾಗಿ ತಿಳಿಯೋಣ. ವೀಕ್ಷಕರೇ, ಪಾಕಿಸ್ತಾನ ಇದುವರೆಗೂ ಮೂರು ಯುದ್ಧಗಳನ್ನು ಸೋತಿದೆ. ಐದು ಉಪಗ್ರಹಗಳನ್ನು ಅಷ್ಟೇ ಮಾತ್ರ ಆಕಾಶಕ್ಕೆ ಹಾರಿಸಿದೆ. ಅದು ಸಾವಿರದ ಒಂಬೈನೂರ ಅರವತ್ತರ ಸಮಯ. ಕರಾಚಿಯಲ್ಲಿ ಪಾಕಿಸ್ತಾನ ಅಮೆರಿಕನ್ ಕೌನ್ಸಿಲ್ ಸಭೆ. ಆ ಪಾಕಿಸ್ತಾನದ ಬಾಹ್ಯಾಕಾಶ ವಿಜ್ಞಾನಿ ಪ್ರೊಫೆಸರ್ ಅಬ್ದುಲ್ ಸಲಾಂ ಹೇಳಿಕೆ ಅಂದು ವಿಶ್ವದಲ್ಲೇ ಸಂಚಲನ ಮೂಡಿತ್ತು. ಪಾಕಿಸ್ತಾನ ಈಗ ಬಾಹ್ಯಾಕಾಶ ಯುಗ ಪ್ರವೇಶಿಸಲಿದೆ, ಇನ್ನೆರಡು ವರ್ಷದಲ್ಲಿ ನಾವು ರಾಕೆಟ್ ಕಳುಹಿಸಲಿದ್ದೇವೆ. ಕೊಟ್ಟ ಮಾತಿ ಆ ವಿಜ್ಞಾನಿ ಕೊಟ್ಟ ಮಾತಿನಂತೆ ಸಾವಿರದ ಒಂಬೈನೂರ ಅರವತ್ತೆರಡು ರೆಹಬರ್ ಒನ್ ಎಂಬ ಮೊದಲ ರಾಕೆಟನ್ನು ನಭಕ್ಕೆ ಚಿಮ್ಮಿಸಿತ್ತು. ವೀಕ್ಷಕರೇ, ನೆನಪಿರಲಿ, ಆ ಸಮಯಕ್ಕೆ ಭಾರತದಲ್ಲಿ ಇಸ್ರೋ ಇನ್ನೂ ಹುಟ್ಟಿರಲೇ ಇಲ್ಲ. ಇವತ್ತು ವಾಣಿಜ್ಯ ಉಪಗ್ರಹ ಉಡಾವಣೆಯಲ್ಲಿ ರಾಜನಾಗಿರುವ ಇಸ್ರೋ ಜಗತ್ತಿನಲ್ಲಿ ನಂಬರ್ ಒನ್ ಸಂಸ್ಥೆಯಾಗಿದೆ. ಹಾಗಾದರೆ ರನ್ನಿಂಗ್ ರೇಸ್ ಆರಂಭಿಸಿದ ಸ್ಥಳದಲ್ಲೇ ನಿಂತು ನೋಡುತ್ತಿರುವ ಪಾಕಿಸ್ತಾನ ಅಷ್ಟು ಹಿಂದುಳಿದಿರುವುದು ಯಾಕೆ? ಪಾಕಿಸ್ತಾನವು ರಾಕೆಟ್ಗಳಿಗೆ, ಉಪಗ್ರಹಗಳಿಗೆ ಮೀಸಲಿಟ್ಟಿದ್ದ ಹಣವನ್ನೆಲ್ಲ ಪಾಕಿಸ್ತಾನ ಸಾವಿರದ ಒಂಬೈನೂರ ತೊಂಬತ್ತು ಎಪ್ಪತ್ತರಿಂದ ಪರಮಾಣು ಶಸ್ತ್ರಾಸ್ತ್ರಗಳ ಖರೀದಿಗೆ ತೊಡಗಿತು. ಜಗತ್ತಿಗೆ ಸುಳಿವು ನೀಡದಂತೆ ಪರಮಾಣು ಪರೀಕ್ಷೆ ನೀಡಿತು. ಲಂಡನ್ನಲ್ಲಿ ಕಲಿತು ಬಂದ ಅತ್ಯುತ್ತಮ ವಿಜ್ಞಾನಿಗಳನ್ನು ಅಣುಬಾಂಬ್ ತಯಾರಿಕೆಗೆ ದುಡಿಸಿಕೊಂಡಿತು. ಇವೆಲ್ಲ ಅಣ್ವಸ್ತ್ರಗಳನ್ನು ಪಾಕ್ ಉತ್ಪಾದಿಸಿದ್ದೇ ಭಾರತದ ಮೇಲೆ ದಾಳಿಗೈಯುವ ಎಂಬ ದುರು ಉದ್ದೇಶದಿಂದ. ಆದರೆ ಇವತ್ತು ಆ ಲೆಕ್ಕಾಚಾರಗಳೆಲ್ಲ ಬುಡಮೇಲಾಗಿದೆ. ಅಣ್ವಸ್ತ್ರ ಬಲದಲ್ಲೂ ಭಾರತವು ಪಾಕಿಸ್ತಾನಕ್ಕಿಂತ ಮುಂದಿದೆ ಮತ್ತು ಬಲಿಷ್ಠವೂ ಆಗಿದೆ. ವೀಕ್ಷಕರೇ, ದುರಂತ ಎಂದರೆ ತಾನು ಪ್ರತಿ ಬಾರಿ ಸೋತಾಗಲೆಲ್ಲ ಭಾರತ ಇನ್ನನ್ನು ಇನ್ನೇನು ತನ್ನನ್ನು ಬಗ್ಗು ಬಡಿಯಿತು ಎಂದುಕೊಂಡಾಗಲೆಲ್ಲ ಪಾಕ್ ಅಣ್ವಸ್ತ್ರದ ಗೊಡ್ಡು ಬೆದರಿಕೆ ಒಡ್ಡುತ್ತದೆ.
ಹಿಂದಿನ ಹಲವಾರು ಬಾರಿ ನಡೆದಾಗಲೂ ಸಹ ಪಾಕಿಸ್ತಾನ ಇದೇ ರೀತಿಯ ಗೊಡ್ಡು ಬೆದರಿಕೆಯನ್ನು ಒಡ್ಡಿತ್ತು. ನಮ್ಮ ಬಳಿ ಗೋರಿ, ಶಾಹೀನ್, ಗಜ್ನಿ ಅಣ್ವಸ್ತ್ರ ಕ್ಷಿಪಿ ಕ್ಷಿಪಣಿಗಳನ್ನು ಅಲಂಕಾರಕ್ಕೆ ಇಟ್ಟುಕೊಂಡಿಲ್ಲ, ಭಾರತಕ್ಕಾಗಿಯೇ ಇಟ್ಟುಕೊಂಡಿದ್ದೇವೆ ಎಂದು ಪ್ರತಿ ಬಾರಿಯೂ ಹೇಳುತ್ತಾ ಬಂದಿದೆ. ವೀಕ್ಷಕರೇ, ಭಾರತ ಮತ್ತು ಪಾಕಿಸ್ತಾನ ಪರಮಾಣು ನೀತಿ ಯಾವ ಯಾವುದರಲ್ಲಿ ವ್ಯತ್ಯಾಸವಿದೆ ಅಂದರೆ, ಭಾರತ ಎರಡು ಸಾವಿರದ ಮೂರರಲ್ಲಿ ತನ್ನ ಪರಮಾಣು ಸಿದ್ಧಾಂತ ಹೊರಡಿಸಿತು. ಈ ಪ್ರಕಾರ ನೋ ಫಸ್ಟ್ ಯೂಸ್ ಅಂದರೆ ಭಾರತ ಮೊದಲು ಪ್ರಯೋಗ ಮಾಡುವುದಿಲ್ಲ, ಭಾರತ ತಾನಾಗಿಯೇ ಯಾವ ದೇಶದ ಮೇಲೂ ಅಣ್ವಸ್ತ್ರ ದಾಳಿ ನಡೆಸುವುದಿಲ್ಲ. ಒಂದು ವೇಳೆ ಆ ಮಾರ್ಗದಲ್ಲಿ ಭಾರತವನ್ನು ಯಾರಾದರೂ ಕೆಣಕಿದರೆ ಮಾತ್ರ ನಾವು ಸುಮ್ಮನೆ ಇರುವುದಿಲ್ಲ ಎಂದು ಭಾರತದ ಪರಮಾಣು ನೀತಿ ಹೇಳುತ್ತದೆ. ವೀಕ್ಷಕರೇ, ಪಾಕಿಸ್ತಾನದ ಪರಮಾಣು ನೀತಿ ಯಾವ ರೀತಿ ಇದೆ ಎಂದರೆ, ಪಾಕಿಸ್ತಾನವು ಯಾವುದೇ ಅಧಿಕೃತ ಪರಮಾಣು ಸಿದ್ಧಾಂತವನ್ನು ಅಳವಡಿಸಿಕೊಂಡಿಲ್ಲ. ಅವಕಾಶ ಸಿಕ್ಕರೆ ಅದು ಯಾವಾಗ ಯಾರ ಬೇಕಾದರ ಮೇಲೂ ದಾಳಿ ನಡೆಸಬಹುದು. ಈ ಕಾರಣಕ್ಕಾಗಿಯೇ ಪಾಕ್ ಯಾವಾಗಲೂ ಬೆದರಿಕೆಯ ಮಾತುಗಳನ್ನು ಆಡುತ್ತಾ ಇರುತ್ತವೆ ಸದಾ ಕಾಲ. ವೀಕ್ಷಕರೇ, ಭಾರತದಲ್ಲಿ ಅಣ್ವಸ್ತ್ರ ಪ್ರಯೋಗದ ಬಟನ್ ಅಂದರೆ ಇದರ ಕೀಲಿಕೈ ಯಾರ ಬಳಿ ಇದೆ ಎಂದರೆ, ಭಾರತದ ಪರಮಾಣು ಶಸ್ತ್ರಾಸ್ತ್ರಗಳಿಗೆ ಸಂಬಂಧಿಸಿದ ಪ್ರತಿಯೊಂದು ನಿರ್ಧಾರವನ್ನು ರಾಷ್ಟ್ರೀಯ ಕಮಾಂಡ್ ಅಥಾರಿಟಿ ತೆಗೆದುಕೊಳ್ಳುತ್ತದೆ. ಇದರಲ್ಲಿ ಎರಡು ಮಂಡಲಗಳಿವೆ. ಪ್ರಧಾನಿ ನೇತೃತ್ವದ ರಾಜಕೀಯ ಮಂಡಳ, ಇನ್ನೊಂದು ರಾಷ್ಟ್ರೀಯ ಭದ್ರತಾ ಸಲಹೆಗಾರ ನೇತೃತ್ವದ ಮಂಡಳ. ಮೊದಲ ಮಂಡಳಿಗೆ ಪ್ರಧಾನಮಂತ್ರಿ ಅಧ್ಯಕ್ಷರಾದರೆ, ಎರಡನೆಯ ಮಂಡಳಿಗೆ ಅಜಿತ್ ದೋವಲ್ ಅಧ್ಯಕ್ಷರಾಗಿರುತ್ತಾರೆ. ಇವರಿಬ್ಬರು ಜವಾಬ್ದಾರರು. ಮತ್ತು ಕೊನೆಯದಾಗಿ ಇದರ ಬಟನ್ ಭಾರತದ ಪ್ರಧಾನಮಂತ್ರಿಯು ಅವರ ಬಳಿ ಇರುತ್ತದೆ. ವೀಕ್ಷಕರೇ, ಇನ್ನು ಭಾರತ ಪಾಕಿಸ್ತಾನ ಎಷ್ಟು ಪರಮಾಣು ಸಿಡಿತಗಳನ್ನು ಹೊಂದಿದೆ ಎಂದರೆ, ವಿಶ್ವದ ಪರಮಾಣು ಪಡೆಗಳ ಸ್ಥಿತಿಗತಿಯ ಪ್ರಕಾರ ಭಾರತವು ನೂರ ಎಂಬತ್ತಾರು ಪರಮಾಣು ಸಿಡಿತಗಳನ್ನು ಹೊಂದಿದೆ. ಪಾಕಿಸ್ತಾನ ನಮಗಿಂತ ಹತ್ತರಿಂದ ಹದಿನೈದು ಅಂದರೆ ನೂರ ಅರವತ್ತೈದು ನೂರ ಎಪ್ಪತ್ತು ಅಣ್ವಸ್ತ್ರಗಳನ್ನು ಹೊಂದಿದೆ. ಬಾ ವೀಕ್ಷಕರೇ, ಭಾರತವು ವಿದಳನ ಮತ್ತು ಥರ್ಮೋ ನ್ಯೂಕ್ಲಿಯರ್ ಬಾಂಬುಗಳನ್ನು ಹೊಂದಿದ್ದು, ಇದರ ಒಟ್ಟು ವ್ಯಾಪ್ತಿ ಅಂದರೆ ಒಂದು ಕಿಲೋಮೀಟರ್ನಿಂದ ಹತ್ತು ಕಿಲೋಮೀಟರ್ವರೆಗಿನ ಪ್ರದೇಶಗಳನ್ನು ಸಂಪೂರ್ಣ ನಾಶ ಮಾಡುತ್ತದೆ. ಅಂದರೆ ಶತ್ರು ನಗರವು ದೊಡ್ಡದಿರಲಿ ಅಥವಾ ಚಿಕ್ಕದಿರಲಿ, ಭಾರತ ಅವುಗಳನ್ನು ಸುಲಭವಾಗಿ ನಾಶ ಮಾಡುವ ಸಾಮರ್ಥ್ಯವನ್ನು ಹೊಂದಿದೆ.
ವೀಕ್ಷಕರೇ, ವಿಶ್ವದ ಹಲವಾರು ಏಜೆನ್ಸಿಗಳು ಮತ್ತು ಸಂಶೋಧನೆಯ ಪ್ರಕಾರ ಭಾರತ ಮತ್ತು ಪಾಕಿಸ್ತಾನ ನಡುವೆ ಪರಮಾಣು ಯುದ್ಧವಾದರೆ ಕನಿಷ್ಠ ಹತ್ತು ಕೋಟಿ ಜನರು ಸಾವಿಗೆ ಈಡಾಗಲಿದ್ದಾರೆ ಎಂದು ತಿಳಿಸಿವೆ. ಆಗ ಹದಿನಾರರಿಂದ ಹದಿನಾರು ಟನ್ ಸಾರಿ ಹದಿನಾರರಿಂದ ಮೂವತ್ತಾರು ಟನ್ಗಳನ್ನು ಅಷ್ಟು ಕಪ್ಪು ಕಾರ್ಬನ್ ವಾತಾವರಣದಲ್ಲಿ ಕರಗುತ್ತದೆ. ಇದರಿಂದ ಸೂರ್ಯನಿಂದ ಭೂಮಿಯ ಪಡೆಯುವ ಬೆಳಕು ಶೇಕಡ ಮೂವತ್ತರಿಂದ ಮೂವತ್ತೈದರವರೆಗೂ ಕಡಿಮೆ ಆಗುತ್ತದೆ. ಭೂಮಿಯು ಇಪ್ಪತ್ತರಿಂದ ಐದು ಸೆಲ್ಸಿಯಸ್ನಷ್ಟು ತಂಪಾಗುತ್ತದೆ. ಹವಾಮಾನದ ಮೇಲೂ ಇದು ಘೋರ ಪರಿಣಾಮ ಬೀರುತ್ತದೆ ಎಂದು ತಿಳಿಸಿದ್ದಾರೆ. ವೀಕ್ಷಕರೇ, ಅಣುಬಾಂಬ್ ಬಿದ್ದಾಗ ಏನಾಗುತ್ತೆ ಎನ್ನುವುದನ್ನು ಈಗ ನೋಡೋಣ. ಒಂದನೆಯದಾಗಿ ಫೈರ್ಬಾಲ್. ಬೃಹತ್ ಬೆಂಕಿಯು ಚೆಂಡಿನಂತಾಗಿ ಕಟ್ಟಡಗಳು, ವಸ್ತುಗಳು ಮತ್ತು ಜನಸಮೂಹ ಸರ್ವನಾಶವಾಗುವ ಅಪಾಯವಿರುತ್ತದೆ. ಎರಡನೆಯದು ಸ್ಫೋಟದ ತರಂಗ. ಕಟ್ಟಡಗಳು ಡ್ಯಾಮೇಜ್ ಆಗುತ್ತವೆ. ಹಿರಿಯ ಹಿರಿಯ ಜೀವಗಳು, ಗರ್ಭಿಣಿಯರು ಮತ್ತು ಮಕ್ಕಳು ಮತ್ತು ರೋಗಿಗಳಿಗೆ ತಕ್ಷಣದಲ್ಲಿ ಹಾನಿಯಾಗುತ್ತದೆ. ಮೂರನೆಯದಾಗಿ ವಿಕಿರಣ. ಬಾಂಬ್ ಸ್ಫೋಟವಾದಾಗ ವಾತಾವರಣ ವಾತಾವರಣದಲ್ಲಿ ಅಪಾಯಕಾರಿ ವಿಕಿರಣಗಳು ಸೇರಿ ಮನುಷ್ಯ ಹಾಗೂ ಪ್ರಾಣಿಗಳ ದೇಹದ ಜೀವಕೋಶಗಳಿಗೆ ಭಾರೀ ತೊಂದರೆಯನ್ನುಂಟು ಮಾಡುತ್ತದೆ. ವಿಕಿರಣ ಸಂಭಾವಿತ ಕಾಯಿಲೆಗಳು ಸಹ ಸಂಭವ ಆಗುತ್ತದೆ ಮತ್ತು ಭವಿಷ್ಯದಲ್ಲಿ ಈ ವಿಕಿರಣತೆಯಿಂದ ಹುಟ್ಟುವ ಮಕ್ಕಳು ಅಂಗವೈಕಲ್ಯವಾಗಿ ಹುಟ್ಟುತ್ತಾರೆ. ನಾಲ್ಕನೇದು ವಿದ್ಯುತ್ ಕಾಂತೀಯ ಅಲೆ. ಸ್ಫೋಟ ಸ್ಥಳದ ಕಿಲೋಮೀಟರ್ ತ್ರಿಜ್ಯ ವ್ಯಾಪ್ತಿಯಲ್ಲಿ ಎಲೆಕ್ಟ್ರಾನಿಕ್ ಉಪಕರಣಗಳು ಸಂಪರ್ಕ ವ್ಯವಸ್ಥೆಯನ್ನು ಹಾನಿಗೊಳಿಸುತ್ತವೆ. ಮತ್ತು ಕೊನೆಯದಾಗಿ ಐದನೆಯದು ವಿಕಿರಣ ಮಳೆ. ಸ್ಫೋಟದ ಹದಿನೈದು ನಿಮಿಷಗಳ ನಂತರ ವಿಕಿರಣಶೀಲ ಧೂಳು ಮತ್ತು ಅವಶೇಷಗಳು ನೆಲಕ್ಕೆ ಬೀಳುತ್ತವೆ. ಇವು ಕ್ಯಾನ್ಸರ್ನಂತಹ ಗಂಭೀರ ಕಾಯಿಲೆಗಳಿಗೆ ಕಾರಣವಾಗುತ್ತದೆ. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.